ಬನ್ನಿ, Maharashtrian special vada pav ಹೇಗೆ ಮಾಡೋದು ಅಂತ ನೋಡೋಣ. ಸೊ ಪಾವ್ ನಡುವೆ vada ಅಥವಾ ನಾವು ಬೋಂಡ ಅಂತ ಹೇಳ್ತೇವೆ, ಆಲೂಗಡ್ಡೆಯಿಂದ ಮಾಡುವಂಥದ್ದು. ಆಮೇಲೆ ಇದು ವಡಪಾವ್ ಸ್ಪೆಷಲ್ ಚಟ್ನಿಯಿಂದ, ಇದು ಕೂಡ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 8ರಿಂದ 10 ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಆಮೇಲೆ ಒಂದು ಕರಿಬೇವು ಸೊಪ್ಪು, ನಾನು 2 ಮೆಣಸು ತಗೊಂಡಿದ್ದೇನೆ, ಯಾಕಂದರೆ ಖಾರ ಇದೆ. ಮತ್ತು 1.5 ಇಂಚು ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಮಿಕ್ಸರಲ್ಲಿ ನೋಡಿ, ನೀರು ಹಾಕದೆ ಸ್ವಲ್ಪ ಮಿಕ್ಸರಲ್ಲಿ ತಿರುಗಿಸಿ. ಆಮೇಲೆ ಈಗ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಸಾಸಿವೆ ಮತ್ತು ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತು ಈಗ ಮಾಡಿರುವಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ ಹಾಕೋಣ. ಮತ್ತು ಪುನಃ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾನು 4 ಆಲೂಗಡ್ಡೆಯನ್ನು ಉಪ್ಪು ಹಾಕಿ ಬೇಯಿಸಿ ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಹಾಕ್ತಿದ್ದೇನೆ. ಈಗ ಉಪ್ಪು ಚೆಕ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಮತ್ತು ಸ್ವಲ್ಪ ಅರ್ಧ ಟೀ ಸ್ಪೂನ್ ಅರಿಶಿನ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸೊ ಈ ಮಿಶ್ರಣ ತಣ್ಣಗಾಗಲಿಕ್ಕೆ ಬಿಡೋಣ. ಸೊ ಈಗ ನಾವು ಕಡಲೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು 1 ಕಪ್ ಕಡಲೆ ಹಿಟ್ಟು ಹಾಕಿದ್ದೇನೆ. ಆಮೇಲೆ ಅರ್ಧ ಟೀ ಸ್ಪೂನ್ ಅರಿಶಿನ ಹುಡಿ ಮತ್ತು ಸ್ವಲ್ಪ ಹಿಂಗ ಹುಡಿ ಹಾಕ್ತಿದ್ದೇನೆ. ಈಗ ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕ್ರಿಸ್ಪಿ ಆಗಲಿಕ್ಕೆ 1 ಟೀ ಸ್ಪೂನ್ ನಾನು ಅಕ್ಕಿ ಹುಡಿ ಕೂಡ ಹಾಕ್ತಿದ್ದೇನೆ. ಓಕೆ, ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ದಪ್ಪಗೆ ಕಲಸ್ಕೊಳ್ಬೇಕು. ಆಗ ವಡಪಾವ್ ಕೋಟಿಂಗ್ ಚೆನ್ನಾಗಿ ಬರುತ್ತೆ. ಬನ್ನಿ, ವಡಪಾವ್ ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1 ಕಪ್ ನೆಲಕಡಲೆಯನ್ನು ಹುರಿದುಕೊಂಡು ಅದರ ಸಿಪ್ಪೆ ತೆಗೆದಿದ್ದೇನೆ. ಈಗ ಅದನ್ನೊಂದು ಮಿಕ್ಸರ್ ಜಾರಲ್ಲಿ ಹಾಕಿ 1 ಟೀ ಸ್ಪೂನ್ ಜೀರಿಗೆ ಮತ್ತು 1 tea spoon Kashmir red chilli powder, ಅದು ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು 6ರಿಂದ 7 ಬೆಳ್ಳುಳ್ಳಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಪೌಡರ್ ಮಾಡಿಕೊಳ್ಬೇಕು. ಈಗ ನಾವು ಆಲೂಗಡ್ಡೆ ಮಿಶ್ರಣವನ್ನು ಉಂಡೆ ಥರ ಮಾಡಿಕೊಂಡು ಈ ಕಡಲೆ ಹಿಟ್ಟಲ್ಲಿ ಇದನ್ನು ಕೋಟಿಂಗ್ ಮಾಡಿ ಬಿಸಿ ಎಣ್ಣೆ ಬಿಸಿ ಕರಿದ ನಂತರ ಬಿಸಿ ಎಣ್ಣೆಗೆ ಇದನ್ನು ಹಾಕಬೇಕು. ಇದನ್ನು ಚೆನ್ನಾಗಿ ಕರಿಯಿರಿ. ಈಗ ಮೆಣಸಿನ್ಕಾಯಿಗೆ ಚಾಕುವಿನಲ್ಲಿ ಒಂದು ಗೆರೆ ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಳಿ. ಸೊ ಯಾರಿಗೆ ಖಾರ ಇಷ್ಟ ಇರುತ್ತೆ ಸೊ ಅವರು ಇದನ್ನು ವಡಪಾವ್ ಜೊತೆ ತಿನ್ಬೋದು. ಸೊ ಜಾಸ್ತಿ ಖಾರ ಇರುವ ಮೆಣಸು ನೀವು ಯೂಸ್ ಮಾಡಬೇಡಿ. ನೋಡಿ, ನಾವು ಎಲ್ಲ ಸೆಟ್ ರೆಡಿ ಆಗಿದೆ. ನೋಡಿ, ಈ ರೀತಿ ಪಾವ್ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಮಿಡಲಲ್ಲಿ ಕಟ್ ಮಾಡಿ ಆಮೇಲೆ ಈ ಕೆಂಪು ಚಟ್ನಿಯನ್ನು ಹಾಕಬೇಕು. ಇದು ಬ್ರೆಡ್ ಅಷ್ಟು ಸಿಹಿ ಇರುವುದಿಲ್ಲ, ಸೊ ಇದನ್ನೇ ಬಳಸಿ. ಈಗ ಬೋಂಡ ಅಥವಾ vada ನಡುವಿನಲ್ಲಿ ಹಾಕಿ. ಈಗ ಬೇಕಿದ್ದರೆ ಮಾತ್ರ ಮೆಣಸು ಹಾಕಬೇಕು, ಯಾಕಂದರೆ ಖಾರ ಯಾರಿಗೆ ಬೇಕೋ ಅದನ್ನು ಹಾಕಬೇಕು. ಮತ್ತು ಈ ರೀತಿ ನಿಮ್ಮ vada pav ರೆಡಿಯಾಗಿದೆ. ನಿಮಗೆ ನಮ್ಮ ಚಾನಲ್ ರೆಸಿಪೀಸ್ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಲು ಮರಿಬೇಡಿ.